ಕಾಡುಗೊಲ್ಲರಲ್ಲಿ ಪ್ರಪ್ರಥಮ ನಾಡೋಜ ಪ್ರಶಸ್ತಿಗೆ ಭಾಜನರಾದ ಕೀರ್ತಿ ಶ್ರೀಮತಿ ಸಿರಿಯಜ್ಜಿ ನಿಧನವಾಗಿದ್ದು ದಿನಾಂಕ ಮೂರು ನಾಲ್ಕು ಎರಡ್ ಸಾವಿರದ ಒಂಬತ್ತರಂದು. ಇವರು ಚಳ್ಳಕೆರೆ ತಾಲೂಕು ಯಲಗಟ್ಟೆ ಗೊಲ್ಲರಹಟ್ಟಿ ನಿವಾಸಿ ಹಾಗೂ ಹೆಸರಾಂತ ಹಿರಿಯ ಸಾಹಿತಿ ದಿವಂಗತ ಬೆಳಗೆರೆ ಕೃಷ್ಣಶಾಸ್ತ್ರಿಯವರ ಅನುಯಾಯಿ. ಅವರು ಇವರ ಜಾನಪದ ವಿದ್ವತ್ ಗ್ರಹಿಸಿ ಈ ನಾಡಿಗೆ ಇವರನ್ನ ಪರಿಚಯಿಸಿದ್ದಾರೆ. ಸನ್ಮಾನ್ಯ ರಾಮಕೃಷ್ಣ ಹೆಗಡೆ, ಜೆಎಚ್ ಪಾಟೀಲ್, ಗುಂಡೂರಾವ್, ಕುಮಾರಸ್ವಾಮಿ ಮುಂತಾದ ಈ ನಾಡಿನ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಶ್ರೀಮತಿ ಸಿರಿಯಜ್ಜಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಜಾನಪದ ಪರಿಷತ್ ರವರು ಜಾನಪದ ಕೋಗಿಲೆ, ಜಾನಪದ ಸಿರಿ ಮುಂತಾದ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದ್ದಾರೆ. ಅಲ್ಲದೆ ಇವರಿಗೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಸರ್ವಶ್ರೇಷ್ಠ ನಾಡೋಜ ಪ್ರಶಸ್ತಿಯನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ನೀಡಿ ಗೌರವಿಸಿದ್ದಾರೆ. ಇವರ ಹತ್ತು ಸಾವಿರಕ್ಕೂ ಮೇಲ್ಪಟ್ಟು ಜಾನಪದ ದೇವರ ಪದಗಳು ಹಾಗೂ ಸೋಬಾನ ಪದಗಳನ್ನ ಸಂಗ್ರಹಿಸಿ ಹತ್ತು ಸಾವಿರ ಸಿರಿಬೆಳಗು ಎಂಬ ಕೃತಿಯನ್ನ ಈ ನಾಡಿನ ಹೆಸರಾಂತ ಸಾಹಿತಿ ಡಾಕ್ಟರ್ ಕೃಷ್ಣಮೂರ್ತಿ ರಚಿಸಿ ಗ್ರಂಥವನ್ನ ಹಂಪಿ ವಿಶ್ವವಿದ್ಯಾಲಯ ಪ್ರಕಟಿಸಿದ್ದಾರೆ. ಇವರ ಸಮಾಧಿ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿತ್ತು. ಇದನ್ನ ಅರಿತ ದೂರದ ಮೈಸೂರಿನ ವಾಸಿ ಹಾಗೂ ಇದೇ ಸಮಾಜದ ಹಿರಿಯ ವಿಶ್ರಾಂತ ಭಾರತೀಯ ಅರಣ್ಯ ಸೇವೆಯ ಅಧಿಕಾರಿ ಡಾಕ್ಟರ್ ಬಿ ಚಿಕ್ಕಪ್ಪಯ್ಯ ಸ್ಥಳ ತನಿಖೆ ಮಾಡಿ ಡಿವೈಎಸ್ಪಿ ಬಿಟಿ ರಾಜಣ್ಣ ಮತ್ತು ಸಮಾನ ಮನಸ್ಕರ ಆರ್ಥಿಕ ಮುಂತಾದ ಸಹಕಾರದಿಂದ ಇಂದು ಅವರ ಸಮಾಧಿ ಸ್ಥಳದಲ್ಲಿ ಒಂದು ಸುಂದರ ಭವ್ಯ ಪುಟ್ಟ ಸ್ಮಾರಕವನ್ನ ನಿರ್ಮಾಣಗೊಂಡು ಲೋಕಾರ್ಪಣೆಗೆ ಸಿದ್ಧಗೊಂಡಿದೆ. ಜಾನಪದ ಕೋಗಿಲೆ ನಾಡೋಜ ಸಿರಿಯಜ್ಜಿ ಸ್ಮಾರಕ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಒಂದು ರಿಪೀಟ್ ಹನ್ನೊಂದು ಗಂಟೆಗೆ ಸಿರಿಯಜ್ಜಿಯ ನಾಡಿನ ಅಪಾರ ಬಂಧು ಬಳಗದ ಅಭಿಮಾನಿಗಳ ಸಂಯುಕ್ತಾಶ್ರಯದಲ್ಲಿ ಲೋಕಾರ್ಪಣೆ ಆಗಲಿದೆ. ದಯಮಾಡಿ ತಾವೆಲ್ಲರೂ ಅಂದು ಅಜ್ಜಿಯ ಸ್ಮಾರಕ ಲೋಕಾರ್ಪಣೆ ಸಮಾರಂಭಕ್ಕೆ ಹಾಜರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಅಲ್ಲದೆ ಸುಪ್ರಸಿದ್ಧ ಸಾಹಿತಿ ಡಾಕ್ಟರ್ ಕೃಷ್ಣಮೂರ್ತಿ ಅವರ ಸ್ನೇಹಿತ ಮತ್ತು ಅವರ ತಂಡ ಅಂದು ಸಮಾರಂಭದಲ್ಲಿ ಹಾಜರಾಗಿ ಸಿರಿಯಜ್ಜಿಯ ಜೀವನ ಮತ್ತು ಸಾಧನೆ ಮುಂತಾದ ವಿಷಯಗಳನ್ನು ಹಾಜರಿರುವ ಬಂಧುಗಳು ಹಾಗೂ ಅಭಿಮಾನಿಗಳಿಗೆ ಹಂಚಲಿದ್ದಾರೆ. ತಾವು ಈ ನಾಡಿನ ಸಮಸ್ತ ಜನಗಳ ಗ್ರಹಿಕೆಗಾಗಿ ತಮ್ಮ ಹೆಸರಾಂತ ದೈನಿಕ ದಲ್ಲಿ ಪ್ರಕಟಗೊಳ್ಳಲು ಕೋರುತ್ತೇವೆ ಹಾಗೂ ಶುಭ ಸಮಾರಂಭಕ್ಕೆ ತಾವುಗಳು ಹಾಜರಾಗಬೇಕಾಗಿ ಕೋರುವವರು ಡಾಕ್ಟರ್ ಬಿ ಚಿಕ್ಕಪ್ಪಯ್ಯ, ಧರ್ಮದರ್ಶಿ ಶ್ರೀ ಲಕ್ಷ್ಮೀ ನರಸಿಂಹ ಚಾರಿಟಬಲ್ ಟ್ರಸ್ಟ್ ಮೈಸೂರು ಹಾಗೂ ಅವರ ತಂಡದವರ ಪರವಾಗಿ.